ಯಾರ ಹತ್ರನ ಹತ್ತು ರೂಪಾಯಿ ತಗೊಂಡಿದ್ದೀನ? ನೀವು ಓರಿನ ಕಳಿಸಿ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ತಗೊಂಡಿರೋ ಪ್ರೂಫ್ಗಳು ನನ್ನ ಹತ್ರ ಐತೆ, ತೋರ್ಸ್ಲಾ? ಜಾತಿ ತಂದು ಬಿಡ್ತೀರಾ? ಜಾತಿ ಕ ಎಲ್ಲಿ ಇವತ್ತವರ್ಗೆ ಎಲ್ಲಾದ್ರೂ ಮಾತಾಡಿದ್ದೀನಿ ಅಣ್ಣ ಜಾತಿ ಬಗ್ಗೆ?
ಇಲ್ಲ.
ಹಳ್ಳಿಕಾರ್ ತಳಿ ಸಂರಕ್ಷಣೆ, ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ತಳಿ ಅಂತ ಹೇಳಿದ್ದೀನಿ ಬಿಟ್ರೆ, ಇದೇ ಮಾಗಡಿ ಜಯರಾಮ್ ಅವರು ನನಕ ಓರಿಗಳು ನಮ್ಮ ಮನೆಯಲ್ಲಿ ಎತ್ಕೊಂಡೋಗಿ ಇವಾಗ ಏನು ಸೋಕಾಳ್ ಎಲ್ಲಾನು ಮಾಡ್ಕೊಂಡ್ರಲ್ಲ ನನ್ನ ಮನೆ ಓರಿಗಳು, ಅದನ್ನ ಹೇಳಕ್ಕೂ ಅವ್ರಿಗಿಲ್ಲ, ಕಟ್ ಮಾಡಿ ಹಾಕ್ಸ್ತೀನಿ ಇವಾಗ ವಿಡಿಯೋಗಳು. ಇವ್ರು ಇಷ್ಟು ಕಳಮಟ್ಟಕ್ಕೆ ಇಳ್ದವಾಗ ನಾವೇನು ಮಾಡಿರಿಲ್ಲ, ನಮ್ಮ ವೈಯಕ್ತಿಕ ಎತ್ಕೊಂಡು ಮಾತಾಡ್ತಾರೆ, ಇವ್ರದ್ದು ವೈಯಕ್ತಿಕ ಎತ್ಕೊಂಡು ನಾನು ಮಾತಾಡ್ಲಾ? ಇಡೀ ಸ್ಟೂಡೆಂಟ್ಸು ವಿದ್ಯೆ ಅನ್ನೋದು ಎಲ್ರಿಗೂ ಒಂದೇ ಅಲ್ಲ, ಅದರಲ್ಲಿ ಇವ್ರು ಎಂಥ ಮೋಸ ಮಾಡವ್ರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು ತಾನೆ. ನಾನು ಎತ್ತು ತೋರ್ಸ್ಲಾ ಏನಣ್ಣ? ನನ್ನ ವಿಚಾರ ಎತ್ತು ಮಾತಾಡೋ ಅಂಥದ್ದು ಇವ್ರ ಕೈತಾ? ಇವ್ರಿಗೆ ನಾನೇನಾದ್ರೂ ಮಾಡಿದ್ದೀನ? ಹೌದು ಅಂದೆ, ಅವ್ನು ತುಮಕೂರವನು, ಇವನು ಮಾಗಡಿ ಅವನು, ಅವನು ಇವನು ಅಂತ. ತುಮಕೂರು ಅಂದಿದ ತಕ್ಷಣ ತುಮಕೂರ್ಕೇನು ದೊಣ್ಣೆ ನಾಯಕ್ ನಾತ್ನಲ್ಲ, ಮಾಗಡಿಕೇನು ಈತನ ದೊಣ್ಣೆ ನಾಯಕನಲ್ಲ, ಕಲ್ಲಳ್ಳಿಕೇನಲ್ಲ, ಕಲ್ಲಳ್ಳಿ ಊರ್ನೆಲ್ಲ ಅಂದ್ರು ಅಂತ. ಕಲ್ಲಳ್ಳಿನಾಗ ಎಲ್ಲ ನಮ್ಮ ಅಭಿಮಾನಿಗಳು, ನನ್ನ ಅಣ್ಣ ತಮ್ಮಂದ್ರು, ನಮ್ಮ ಅಕ್ಕ ತಂಗಿರು, ನಮ್ಮ ಇವ್ರು ಇರೋದು ಆಯ್ತಾ? ನಿನಗೆ ಗೊತ್ತು, ನಿಂದು ಯಾರು ನಾಲ್ಕು ಜನ ನಿನ್ನಿಂದ ಬರೋರಿಲ್ಲ. ಅವತ್ತು ವಿಡಿಯೋ ಮಾಡಿ ಮಾತಾಡ್ಸ್ದ ಅವನ ಪಕ್ಕದಾಗ ಅವನೊಬ್ಬನು ಅದೇನೋ ಕಳ್ಳನ್ಕೊಂಡು ಪಿಳ್ಳೆ ಅನ್ನೋಂಗೆ ಇಬ್ರು ನಿಂತ್ಕೊಂಡು ಮಾತಾಡಿದ್ರು ಅಲ್ವಾ? ಅವನ್ಕ ನಾನು ಯಾರಂತ ಗೊತ್ತಿಲ್ಲ ಅಂತೆ. ಅವ್ರ ಅಪ್ಪನ ಕೇಳಬೇಕು, ಕೃಷ್ಣಪ್ಪನ್ನ. ಅವನು ಕೃಷ್ಣಪ್ಪನ ಮಗನೇನೇನೆ ಆ ತುಮಕೂರು ಸುಧಾಕರ್ ಅವ್ರ ಜೊತೆ ಇರ್ತಾರೆ. ನಾನು ಅವ್ರನ್ನ ಅಂದಿದ್ದಕ್ಕೆ ಇವನ್ಗೆ ಉರಿ ಎಕ್ ಬಿಡ್ತು. ನನ್ನ ಸುದ್ದಿ ಯಾಕ್ರ ಎತ್ ಮಾತಾಡ್ತೀರಾ? ನನ್ನ ಸುದ್ದಿ ಎತ್ ಮಾತಾಡೋಂಥದ್ದು ಏನು ಮಾಡಿದ್ದೀನಿ ನಾನು? ಇಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ, ಊರೂರ್ಕು ಓರಿಗಳು ಹಾಕೊಂಡೋಗಿ. ಯಾರ ಹತ್ರನ ಹತ್ತು ರೂಪಾಯಿ ತಗೊಂಡಿದ್ದೀನ? ನೀವು ಓರಿನ ಕಳಿಸಿ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ತಗೊಂಡಿರೋ ಪ್ರೂಫ್ಗಳು ನನ್ನ ಹತ್ರ ಐತೆ, ತೋರ್ಸ್ಲಾ? ಖಾಲಿ ಬ್ಯಾನರ್ ಹೊಡ್ಸಕ್ ಆಗ್ದಿರ ನವೀನ್ ಸಾರ್ ಕೈಯಾಗ ಬ್ಯಾನರ್ ಹೊಡ್ಸ್ ಹಾಕ್ಸಿದ್ದೀರಾ ಇದೇ ಚುಂಚನಕಟ್ಟೆ ಜಾತ್ರೆನಾಗ. ನಾನೆಲ್ಲ ನಾನು ರೂಪಾಯಿ ದುಡ್ಡು ಹಳ್ಳಿಕಾರ ಅಂತ ವಿಚಾರ ಬಂದಾಗ ನನ್ನ ಮನೆ ದುಡ್ಡು ಖರ್ಚು ಮಾಡಿ ಮಾಡ್ಕೊಂಡು ಬಂದಿರೋದು ಅಲ್ವಾ? ಏನ್ ನೀನ್ ತಿಕಾವುರಿ ನಿಮ್ಗೆಲ್ಲಾನು ಮಾಡ್ರಿ. ಅರ್ಯ ನೀರು ದೊಣ್ಣೆ ನಾಯಕನ ಅಪ್ಪನೇನು ಜಾತಿ ತಂದು ಬಿಡ್ತೀರಾ? ಜಾತಿ ಕ ಎಲ್ಲಿ ಇವತ್ತವರ್ಗೆ ಎಲ್ಲಾದ್ರೂ ಮಾತಾಡಿದ್ದೀನಿ ಅಣ್ಣ ಜಾತಿ ಬಗ್ಗೆ?
ಇಲ್ಲ.
ಹಳ್ಳಿಕಾರ್ ತಳಿ ಸಂರಕ್ಷಣೆ, ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ತಳಿ ಅಂತ ಹೇಳಿದ್ದೀನಿ ಬಿಟ್ರೆ, ಹಳ್ಳಿಕಾರ್ ಜನಾಂಗದವ್ರು ಅಂತಿರಲ್ಲ, ಇದೇ ವಜ್ರಮುನಿ ಸಾರ್ ಅವ್ರ ಮನೆಗೆ ಕರೆಸಿ ನಾನು ಗೌರವ ಮಾಡಿ ಊಟ ಹಾಕಿ ಒಂದು ಹತ್ತಾರು ಗಿಡ ಕೊಟ್ಟವ್ರೆ, ನಮ್ಮ ತೋಟದಲ್ಲಿ ಹಾಕಿದ್ದೀನಿ. ಯಾಕ್ರಯ್ಯ ಇಲ್ದಿದ್ದೆಲ್ಲ ಸೃಷ್ಟಿ ಮಾಡಕ್ ಬರ್ತೀರಾ? ಅವ್ರನ್ನ ಎತ್ಕಟ್ಟೋದು, ಇವ್ರನ್ನ ಎತ್ಕಟ್ಟೋದು, ಅವ್ರ ಜನಾಂಗದವ್ರು ಮಠಕ್ಕೆ ಕರೆಸಿ ನನಗೆ ಯಡಿಯೂರ್ ಹತ್ರ ಸನ್ಮಾನ ಮಾಡಿ ಅವ್ರ ಮದ್ವೆಗಳಿಗೆಲ್ಲ ನನ್ನ ಕರೀತಾರೆ. ಅಣ್ಣ ನಮ್ದು ಇವತ್ತು ಹೆಸರು ಎಲ್ಲಿಂದ ಎಲ್ಕೂ ಬಂದ್ಬಿಡ್ತಣ್ಣ, ಇದೈತೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ನಾನು ನಾನು ಏನನ್ನ ನನಗೆ ಮಾಡ್ಕೊಂಡಿದ್ದೀನ, ನನ್ನ ಮನೆಗೆ ಮಾಡ್ಕೊಂಡಿದ್ದೀನ, ಇಲ್ಲ ನಿಮ್ಗೆ ಅಗೌರವ ಬರೋದೇನ ಮಾಡಿದ್ದೀನಿ? ಯಾರಿಗಾದ್ರೂ ಆಗಲಿ. Varthur Santhosh ಹಂಗಂತೆ, Varthur Santhosh ಹಿಂಗಂತೆ, ನಿಮ್ಮ ತಿಕ್ಕಗಳು ನೀವು ತೊಳ್ಕೊಳ್ರ.
ಯಾಕೆ ನಮ್ಮ ಸುದ್ದಿಗೆ ಬರೋಂಥದ್ದು ಏನೈತೆ? ಇವಾಗ ಇಲ್ಲಿ ಯಾರ್ಯಾರು ಮಾತಾಡೋರು ಇವರೆಲ್ಲ ಐತ ಫೋಟೋಗಳು ನನ್ನ ಜೊತೆ ಇರೋದ? ಇವ್ರು ಯಾರೆಲ್ಲ ಏನು ಹೇಳ್ರಿ, ಇವ್ರು ಏನು ಅದೇನೋ ಕೈಲಾಗದವ್ನು ಮೈ ಪರ್ಚ್ಕೊಂಡ ಅನ್ನೋ ಕೆಲಸ ಮಾಡೋರು ಇವರೆಲ್ಲನೂ ಅಲ್ವಣ್ಣ?
ಹೌದು.
ಏನಾನ ನಂದು ಹತ್ತು ಪೈಸೆ ತಪ್ಪೈತಾ ಹೇಳ್ರಿ? ಹತ್ತು ಪೈಸಾ ಹಾಂ ನನ್ನನ್ನು ಅನ್ನಕ್ಕೆ ಇವರೆಲ್ಲ ಯಾರು? ಅದಕ್ಕೆ ಹೌದು, ನಮ್ಮ ಅಭಿಮಾನಿಗಳೆಲ್ಲ ಸೇರ್ಕೊಂಡ್ರು, ಅವ್ರು ದುಡ್ಡು ಕೊಟ್ಟು ಮಾಡಿಸಿದ್ದೀನಿ ಅಂತಾರೆ. ಅದಕ್ಕೆ ಈ ವಿಡಿಯೋ ಮುಖಾಂತರ ಏನು ಹೇಳ್ತೀನಿ ಅಂತಂದ್ರೆ, ನನ್ನ ಮೇಲೆ ಅಭಿಮಾನ ಅನ್ನೋದಿದ್ರೆ ನಿಮ್ಗೆ ನೀವೇನು ಬಿರ್ದು ಕೊಟ್ಟಿದ್ರು ಅದ್ರನ್ನ ಕಮೆಂಟಾಗಿ ಹಾಕಿ, ಅವನ್ಕ ನಾನು ಬೀಚ್ ದೋರಿ ರೇಸ್ ಮಾಡಿಸ್ಬೇಕಾದ್ರೆ ನೋಡಪ್ಪ, ಬೀಚ್ ದೋರಿವರು ನೀವು ಮಹಾರಾಷ್ಟ್ರ ನಿಂಕನತ್ತಾರ್ರಿ, ಬಾಂಬೆ ನಿಂಕತ್ತಾರ್ರಿ, ರೇಸ್ ಮಾಡಿಸ್ತೀನಿ ನಾನು ಅಂದರೆ ಅವನ್ಕ ನೀವು ಪಾಠ ಕಲಿಸ್ಬೇಕು. ಇವನು ಯಾರು ರವಿ ಅನ್ನೋನು ಅವನಲ್ಲ, ಅವನ್ಗೆ ನೀವು ಪಾಠ ಕಲಿಸ್ಬೇಕು. ನಾನು ಪ್ರಮಾಣ ಮಾಡಿದ್ದೀನಿ, ಇಲ್ಲ ಕರ್ಪೂರ ಅನ್ಸ್ಬೇಕಾದ್ರೂ ನಾನು ರೆಡಿ. ಯಾಕಂದ್ರೆ ಭಗವಂತನಿಗೆ ಸುಳ್ಳು ಹೇಳ್ದವ್ನು ಯಾವನೂ ಉಳಿಯಲ್ಲ. ಇದೇ ಸಪ್ಲಾಮ್ನಾಗ ಒಂದು ಹೆಚ್ಚು ಕಮ್ಮಿ ನಡೀತಣ್ಣ, ಒಬ್ಬನು ದುಡ್ಡು ಮೇಲೆ ಜಮೀನೆಲ್ಲ ಮಾರಿದ್ದ, ದುಡ್ಡು ಮೇಲೆ ಒಂದು ಜೊತೆ ಎತ್ತಾಕೊಂಬಂದು ನಾನು ಹನ್ನೆರಡು ಜೊತೆ ಎತ್ತಾಕಿದ್ದೆ. ನಾನು ಹನ್ನೆರಡು ಜೊತೆ ಎತ್ಕೂನು ಎಲ್ಲ ಒಂದು ಕನ್ನ ಒಂದು ಈ ಎತ್ತಿಗೆ ಯಾರನ್ನ ಸೆಕೆಂಡ್ ಪ್ಲೇಸ್ ಕೂಡ ಎತ್ತ ಇದು ಆ ವರ್ಷನೇ ಹನ್ನೆರಡು ಜೊತೆ ಎತ್ತು. ಎರಡಲ್ಕ್ ನಂದು ಅಷ್ಟೇ ಐತೆ, ಅವ್ನ ಕಡೆ ಅಲ್ಕ್ ಅಷ್ಟಿಲ್ಲ. ನಿನ್ನೆವರೆಗೂ ಇಡೀ ಜಾತ್ರೆನೇ ಕೂಗ್ಬಿಡ್ತು, Varthur Santhosh ಅಣ್ಣ ಓರಿಗಳು ಬಿಟ್ಟ ಮೇಲೆ ಈ ಪರ್ಸೆಗೆ ಯಾವೂ ಇಲ್ಲ ಅಂತ. ಇಡೀ ಕರ್ನಾಟಕ ದೊಡ್ಡ ಎತ್ತು ಕಟ್ಟೋರೆಲ್ಲ ಬಂದಿದ್ರು ಅವತ್ತು, ಈ ಓರಿಗಳು ನೋಡಬೇಕು ತಗೊಬೇಕು ಅಂತ. ಸರಿ ಅಂದ್ಬಿಟ್ಟು ಯಾರಿಗೋ ಹಿಂಗೆ ಕೊಡ್ಬೇಕಂದ್ರೆ ಕೊಟ್ಬಿಟ್ಟೆ ನಾನು ಅವ್ರಕ, ತಿಮ್ಮನ ಕೊಪ್ಪಲು ಕೃಷ್ಣ. ಇವಾಗ ಹೋಗಿ ವೀಡಿಯೋ ಮಾಡ್ರಿ ಅವ್ರಕ. ನಾನೇನು ಹೇಳ್ತೀನಿ ಗೊತ್ತಾ, ಇವರು ಇವ್ರು ಕರೆಕ್ಟಾಗಿರೋರಾದ್ರೆ ಯಾವ ಊರಿಗೆ ಯಾರು ಪಟೇಲ್ನೋ, ಎಷ್ಟು ಪಟೇಲ್ಗಿರಿ ಮಾಡಿದ್ಯಾ, ಎಷ್ಟು ನ್ಯಾಯಗಳು ಮಾಡಿದ್ಯಾ ನೀನು? ಮೈಸೂರು ಅವರು ಅವರು ಇವರು ಅಂತೀಯಲ್ಲ, ನೀನು ದಿನ ಕೆಲ್ಸಕ್ಕೆ ಹೋಗೋದು ಮೈಸೂರು ಹತ್ರ, ಅದ್ಯಾವುದು ಎಮ್ ಆರ್ ಎಫ್ ಟೈರೋ ಅದ್ಯಾರು ಅವ್ರ ಕೈಯಾಗ ವೀಡಿಯೋ ಮಾಡ್ಸವ್ನೆ. ನಾನು ಹೇಳೋದು ಅರ್ಥ, ಎಮ್ ಆರ್ ಎಫ್ ಟೈರೋ ಅವ್ರು ಓರಿಗಳು ಕಟ್ಟವ್ರಾ? ಹಾಂ, ಇಲ್ಲ ಓರಿಗಳವ್ರು ನಾನೇನ ಅನ್ಯಾಯ ಮಾಡಿದ್ದೀನಿ ಅವ್ರು ಹೇಳ್ಬೇಕು. ಬೀಚ್ ದೋರಿ ಅವ್ರು ಮೂಲೆಗೆ ಹೋಗ್ಬಿಡೋರಣ, ಅವ್ರನ್ನ ಬೆಂಗಳೂರು ಕರ್ಸಿ ಇನ್ನೂ ಒಂದು ಪ್ರೋಗ್ರಾಮ್ ಐತೆ, ನೂರ ಒಂದು ಬೀಚ್ ದೋರಿ ಕರ್ಸಿ ಬೆಂಗಳೂರಾಗ ಮಾಡಿಸ್ತೀನಿ ಪ್ರೊಸೆಷನ್ನು. ನೀನು ಯಾವ್ದನ್ನ ಹತ್ತು ಪೈಸಾ ಮಾಡಿರೋದೈತೆ? ನೀವೆಲ್ಲ ಕ್ವಶನ್ ಮಾಡಿರೋರು ಹಾಂ ಮಾಡಿದ್ದೀರಾ? ನಿಮ್ಮ ಮನೆಕ ನಿಮ್ಮ ಇದ್ರಕ ನೀವು ಕಟ್ಕೊಂಡು ಬಂದ್ಬಿಟ್ರೆ ನಾಟಿ ದನ ನಾಟಿ ಎತ್ತು ಅಂತ ಮಾಡಿದ್ರಿ ನೀವು. ಹಳ್ಳಿಕಾರ್ ಓರಿ ಅಂತ ನಾನು ಹೇಳ್ದವಾಗ ನನಗೆ ಹಳ್ಳಿಕಾರ್ ಒಡಿ ಅಂತ ಇವತ್ತೆಲ್ಲ ಜನ ಕೊಟ್ಟಿರೋದು, ಅವತ್ತಿಂದ ಕರೀತಾ ಇದ್ರು. ಯಾಕೆ ಬಿಗ್ ಬಾಸ್ ಹೋದ್ಮೇಲೆ ಕಣ್ಣು ಕೆಂಪಗಾಗ್ಬಿಡ್ತಾ, ತಿಕ್ಕಗಳೆಲ್ಲ ಉರಿ ಬಂದ್ಬಿಡ್ತಾ ನಿಮ್ಕ? ಹಾ, ಮೆಣಸೆಕಾಯಿ ಗಿಲ್ಲಿಕೊಂಡಂಗ ಆಗೋಯ್ತಾ ನಿಮ್ಕ? ಮಾ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಇಲ್ಲ, ನೀನ್ ನಿಮ್ಮ ಮಟ್ಟಿಗೆ ನಾನು ಇಳಿಬೇಕಂದ್ರೆ ಒಬ್ಬೊಬ್ಬಂದು ವೀಡಿಯೋಗಳು ಮಾಡಿ ಸ್ಟಾರ್ಟ್ ಮಾಡ್ತೀನಿ ನಾನು ಅಷ್ಟೇ. ಇನ್ನು ಹೌದಾ ಇಲ್ಲಣ್ಣ? ನಾನಾಯ್ತು, ನನ್ನ ಪಾಡಾಯ್ತು, ನನ್ನ ಕೆಲಸ ಆಯ್ತು ಅಂತ ನಾನು ಇರೋನು. ನಿಮ್ಗಂತೂ ಇಲ್ಲ. ಏನು ಹೇಳ್ರಿ,
ಕೆಲಸ ಇಲ್ಲ.
ಕೀಳಾಕ ಕೆಲ್ಸಗಳಿಲ್ಲ, ಅವನ ಹಂಗೆ ಇವನ್ ಹಿಂಗೆ ಅಂತ ಮಾತಾಡ್ಕೊಂಡಿದ್ದೀರಾ. ನಾನು ಇವಾಗ ಯಾಕೆ ಇದು ಕೊಡಬೇಕು ಅಂತಂದಾಗ ನೀವು ಪ್ರಶ್ನೆ ಮಾಡ್ತೀರಿ ಆ ನೋಟಿಸ್ಗೆ ಏನು ಉತ್ತರ ಅಂತ. ಜನ ಇವಾಗ ಈ ವಿಡಿಯೋ ಮುಖಾಂತರ ಅವನಿಗೆ ಉತ್ತರ ಕೊಡಬೇಕು, ಅರ್ಥ ಆಯ್ತಾ? ಇವಾಗ ಇವನ್ಗೆ ಪಟೇಲ್ ಅಂತ ಯಾರು ಕೊಟ್ಟವ್ರೆ? ಹಾಕ್ರಿ ಅದ್ರ ಮೇಲೇನೆ, ಅದ್ರ ಮೇಲೇನೆ ಹಾಕ್ರಿ ನೀವೆಲ್ಲನೂ. ನಂದು ಎರಡು ಹತ್ರ ನಾನು ಕೊಡಕ್ಕೆ ಹೋಗಿದ್ಕ ಸೆಲೆಬ್ರಿಟಿ ನಿಮ್ದು ನಾವು ತಕೊಳಲ್ಲ ಅಂದ್ಬಿಟ್ರು.
ಇವಾಗ ಕೇಸು ಕೋರ್ಟ್ ನಿಂಕನೂ ನೋಟಿಸ್ ಕಳಿಸ್ಬೇಕಂತ ಹೋಗಿದ್ಕ ಇಲ್ಲ ಅಂತ ಅಂದ್ಬಿಟ್ರು. ಅದಕ್ಕೆ ನೋಡಪ್ಪ, ನೀವೇ ಬೆಳೆಸಿದ್ದೀರಾ, ಇವತ್ತು ನಿಮ್ಮಕ್ಕಾಗಿ ನಾನು ಇದ್ದೀನಿ. ನಂದೇನಾನ ಮೋಸ ಇದ್ದರೆ ನೀವು ಪ್ರಶ್ನೆ ಮಾಡ್ರಿ, ಕೇಳ್ರಿ. ಸಾವಿರ ಒಳ್ಳೆ ಕಮೆಂಟಾಗಿ ಒಂದು ಬರ್ತದೆ ಯಾವುದೋ, ಅದು ಫೇಕ್ ಅಕೌಂಟ್ ನಿಂಕ ಮಾಡ್ತಾರೆ ಇವರು. ಅರ್ಥ ಆಯ್ತಾ?